Hi hello friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದೆ. ತಿನ್ನೋಕೆ ಇವಾಗ ಶುರು ಮಾಡಿದೆ. ನಾನು ನಿಮ್ಮ Ganavivijay. ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ನೋಡಿ ಖುಷಿಯವರು ಹೆಂಗ್ ರೆಡಿ ಆಗ್ಬಿಟ್ಟಿದ್ದಾರೆ ಹೊರಗಡೆ ಹೋಗೋಕೆ. ಅಲ್ಲ ಮಮ್ಮಿ, ಹಾಯ್ ಮಾಡ್ಬಿಡು, ಹಾಯ್ ಮಾಡ್ಬಿಡು.
ಏ ಮೇಡಮ್ ಮಾಡೋದು
ಕ್ಯೂಟಿ ಪೈ, ಇದು ಕ್ಯೂಟಿ ಪೈ.
ವಯಸ್ಸಾಗಿರೋ ತಾತ ಥರ ಕಾಣಿಸ್ತಿದೆ.
ಹಾಯ್
ಟೋಪಿ ಹಾಕಿ.
ಅಲ್ಲಿಲ್ವಲ್ಲ ನಗ್ಗಡ್ ನಿಂಗೆ ಬೈತಾರದಲ್ಲಿ, ನಿಂಗೆ ಆಯ್ತಾರದಲ್ಲಿ. ಇವಾಗ ಹೊರಗಡೆ ಹೋಗೋದಿದೆ ಫ್ರೆಂಡ್ಸ್ ಒಂದ್ ಸ್ವಲ್ಪ. ಏನಕ್ಕೆ ಅಂದ್ರೆ ಏನಂದ್ರೆ
ಹಾಲು ತರಬೇಕು, ಹೂವು ತರಬೇಕು. ಅದಕ್ಕೆ ಇವಳು ನಾನು ಬರ್ತೀನಿ ಮನೇಲಿ ಇದ್ದು ಬೋರ್ ಹೊಡಿತೈತೆ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಅದಕ್ಕೆ ಪಾಪನ ನೀನು ಒಂದೇ ಬಿಟ್ಟು ಹೋಗಕ್ಕಾಗುತ್ತಾ? ಅದಕ್ಕೆ ಪಾಪಗೆ ಟೋಪಿ ಹಾಕೊಂಡು ಕರ್ಕೊಂಡು ಹೋದ್ವಿ. ಬೆಳಗ್ಗೆ 8 ಗಂಟೆ ಆಗಿದೆ. ಅದು ಹೆಂಗಿದೆ
8 ಗಂಟೆ ಆದ್ರೂ ಮೋಡ ಇದ್ದಂಗ್ ಒಂಥರ ಇದಾಗಿದೆ.
ಚಳಿ. ಅದಕ್ಕೆ ನಮ್ಮ ಗೊಂಬೆನ ಕರ್ಕೊಂಡು ಹೋಗ್ತಾ ಇದ್ದೆ. ಅದಕ್ಕೆ ಟೋಪಿ ಹಾಕೊಂಡು ಕರ್ಕೊಂಡು ಹೋದ್ವಿ. ಹೌದಾ ಮಗನ? ಓನಾ?
ಜುಟ್ಟು ಹಾಕೋದು ಫ್ರೆಂಡ್ಸ್,
ನೆನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ್ದಾರೆ ನೋಡಿ, ಜುಟ್ಟು ಹಾಕ್ಬಿಟ್ಟು.
ಚೆನ್ನಾಗಿ ಕಾಣ್ತಾ ಇದ್ದಾನೆ, ಸೂಪರ್ ಆಗಿ ಕಾಣ್ತಾ ಇತ್ತು ನನ್ ಮಗ. ಅಲ್ಲ ಒಮ್ಮೆ ಜುಟ್ಟು ಹಾಕಿದ್ರೆ ಚೆನ್ನಾಗಿ ಕಾಣ್ತ. ನಮ್ ದಿವಂಗೆ ಒಂದ್ ವರ್ಷಕ್ಕೆ ಜುಟ್ಟು ಹಾಕಿದ್ದೆ, ಆದ್ರೂ ಒಂದ್ ತುಂಬಾ ಕೂದಲಿತ್ತು, ಅದೇ ತಗೊಳಕ್ ಆಯ್ತಿದ್ದಿಲ್ಲ. ಸೊ ಇವಾಗ ಹಿಂಗ್ ತಗೊಂಡ್ ಜುಟ್ಟು ಹಾಕ್ಬೋದು.
ಸರಿ.
ಒಂದೊಂಥರ ಒಂಥರ ಟೋಕನ್ ಇದ್ದಂಗಿತ್ತು ಅಲ್ಲ ಮಧು. ಇವಾಗ ಹೋಗೋಣ ಬನ್ನಿ, ಬೇಗ ತಗೊಂಡ್ರೇನ್ರಿ.
ಎಸ್
ನೋಡಿ ವಾತಾವರಣ ಹೆಂಗೈತೆ ಅಂತ, ಚಳಿ ಚಳಿ ಆಗ್ತೈತೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮ ಅಪ್ಪ ಅಮ್ಮ ಬೆಳಗ್ಗೆನೆಯ ಅಂತ ಖುಷಿ ಆಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ನಮ್ ಖುಷಿ.
ನಡಿ.
ಈ ಚಳಿಲಿ AC ಹಾಕೊಂಡು ಫ್ಯಾನ್ ಆನ್ ಮಾಡ್ತೀನಿ. ಮುದು ಸುಮ್ನಿರ್ ಮುದು, ಯಪ್ಪ ಚಳಿ ಆಗ್ತೈತೆ. ಇವರು ಫ್ಯಾನ್ ಬೇರೆ ಆನ್ ಮಾಡ್ಬಿಟ್ಟಿದ್ದಾರೆ. ಖುಷಿ ಖುಷಿನಾ, ಖುಷಿ ಖುಷಿನಾ.
ಖುಷಿ ಖುಷಿ.
ಐ ಅಮ್ಮ ಅಮ್ಮ.
ಸೊ ಹಾಗೆ ಮನೆ ಹತ್ರ ಇರೋ ಗ್ರೌಂಡಿಗೆ ಕರ್ಕೊಂಬಂದಿದ್ದಾರೆ. ನಾನು ಬಂದರೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಅಂತ. ಸೊ ನೋಡಿ ಇಲ್ಲಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಇದು ಡೈಲಿ ಕಂಟಿನ್ಯೂ ಆಗುತ್ತಾ ಇಲ್ಲೋ ಗೊತ್ತಿಲ್ಲ. ಸೊ ಇವತ್ತು ಬಂದವಲ್ಲ ಗ್ರೌಂಡ್ ಹತ್ರ ಹೋಗ್ತಾ ಇದ್ದು, ಬನ್ನಿ ಒಳಗಡೆ ಯಾರಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತ. ಸೂರ್ಯ ಕಣ್ಣಿಗೆ ಹೊಡಿತಾ ಇದ್ದಾನೆ 8 ಗಂಟೆಯಲ್ಲಿ.
8:30 ಆಗೈತೆ, ಆಗಲೇ 8 ಗಂಟೆ ಆಗ.
ಜನ ಆಲ್ರೆಡಿ ಹೋಗ್ಬಿಟ್ಟಿದ್ದಾರೆ, ಕಡಿಮೆ ಆಗಿದ್ದಾರೆ ಇವಾಗ. ಸೊ ಬನ್ನಿರಿ ಸಾಕೋಗೋಣ. 5 ರೌಂಡ್ ಆಯಿತು, 4 ಕಿಲೋಮೀಟ್ರು. ಹಿಂಗೆ ನಡೀರಿ ಅಲ್ಲಿ ಅಂಬೇಡ್ಕರ್ ಗ್ರೌಂಡ್. ಸೊ ಫೈನಲಿ ಮನೆಗೆ ಬಂದು ಗೈಸ್, ಹೂವು ಎಲೆ ನಿಂಬೆಹಣ್ಣು ತಗೊಂಡು ಬಂದು, ಸೊ ಬಂದು ನನ್ನ ಮಗನ ಕೆಳಗೆ ಬಿಟ್ಟೆ. ಫ್ರೆಂಡ್ಸ್ ಎಲ್ಲಿ ಹೋಗಿದ್ದೀನಿ ಬನ್ನಿ ತೋರಿಸ್ತೀನಿ ಏನು ಮಾಡ್ತಾ ಇದ್ದೇನೆ ಅಂತ. ನೋಡಿ ಗೈಸ್, ಬಂದು ಇಲ್ಲಿ ಕೆಳಗಡೆ ಬಿಟ್ನಾ, ಇದ್ರಣಿ ಹೋಗೋನು.
ಹಲೋ ಬಾಸ್, ಏನ್ ಮಾಡ್ತಾ ಇದ್ರ ಅಲ್ಲಿ? ಆ ಏನ್ ಮಾಡ್ತಾ ಇದ್ರ ಅಂತ ಗೊತ್ತಾಗ್ಲಿಲ್ಲ. ಬನ್ನಿ ಆಚೆ ಬನ್ನಿ, ಬನ್ನಿ ಬನ್ನಿ. ಇಲ್ಲಿ ಬಿಟ್ರು ಅಲ್ಲೋಗಿ ಆಟಾಡ್ತಿದ್ರಿ, ಇಲ್ಲ ಆಟಾಡಿ. ಸೊ ಈ ವರ್ಷದ ಕೊನೆಯಲ್ಲಿ ವೈಕುಂಠ ಏಕಾದಶಿ ಬಂದಿದೆ ಇವತ್ತು ಶನಿವಾರ. ಸೊ ಹಾಗೆ ಇವತ್ತು ನಮ್ದು ವಾರ ಬೇರೆ ಇದೆ. ನಮ್ಮ ನವಿಯವರು ನಮಗೊಂದು ದೊಡ್ಡ ಟಾಸ್ಕ್ ಕೊಟ್ಟಿದ್ದಾರೆ. ಪಾಪು ನೋಡ್ಕೊಂಡು ಟಿಫನ್ ಮಾಡೋದು ನಮ್ಮ ಜವಾಬ್ದಾರಿ. 8:45, ಒಂದು ಅರ್ಧ ಗಂಟೆಲಿ ಮುಗಿಸಿ ತಿನ್ಬಿಡ್ಬೇಕು. 1 ಗಂಟೆ ಹೊತ್ತಿಗೆ ಮತ್ತೆ ತಿನ್ನೋಕ್ಕಾಗಲ್ಲ. ಮತ್ತೆ ನಮ್ಮ ನವಿಯವ್ರ ಟಾಸ್ಕು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ವಾರ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋದು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ನಮ್ಮದೆಲ್ಲ ಕೆಲಸ ಮುಗಿಯೋ ಅಷ್ಟೊತ್ತಿಗೆ. ಇವಾಗ ನಾವು ವಿಡಿಯೋ ಮಾಡ್ಕೊಂಡು ನಮ್ಮ ಪಾಪ ನೋಡ್ಕೊಂಡು ಟಿಫನ್ ಮಾಡಬೇಕು. ಏನು ತಿಂಡಿ ಮಾಡಂದ್ರಿ? ಚಿತ್ರಾನ್ನ ಆದರೆ ಬೇಗ ಆಗುತ್ತೆ, ನಿಂಬೆಹಣ್ಣು ತಂದಿದ್ದೀನಿ. ಬೇಡ ರೀ ಪಲಾವ್ ಮಾಡ್ರಿ, ತರಕಾರಿ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಏನು ಮಾಡೋಣ ನಾವೇ? ಏನಾರು ಮಾಡ್ಕೊಳ್ಳಿ ಅಂತಿದ್ದಾರೆ. ಬೆಸ್ಟ್ ಚಿತ್ರಾನ್ನ. ಓಕೆ, ಅವಳು ವೀಡಿಯೋ ಕಟ್ ಮಾಡ್ತಿದ್ದಂಗೆ ಫಸ್ಟು ಪಲಾವ್ ಮಾಡ್ರಿ ರೀ, ತರಕಾರಿ ಎಲ್ಲ ಹಾಳಾಗುತ್ತೆ ಅಂತ ಬೈತಾಳೆ. ಇವಾಗ ವೀಡಿಯೋ ಮುಂದೆ ಏನಾದರೂ ಮಾಡಿ ಅಂತ ಡ್ರಾಮಾ ಮಾಡ್ತಾಳೆ ಅಲ್ವಾ ಗೊಂಬೆ? ಅಲ್ಲೇ ನಮ್ಮನೆ ಹ್ಞೂ ಕೆಳಗಡೆ ಬಂದಿದ್ದಾನಲ್ಲ.
ಗೊಂಬೆ ಅಂತ
ಗೈಸ್, ಎಲ್ಲಾನು ನೆನ್ಸ್ಕೊಂಡು ತಗೊಂಬರೋಣ ಅಂತ ಹೋಗಿದ್ವಾ, ಹಾಲು ಬಿಟ್ಟು ಮರ್ತ್ಬಿಟ್ಟು ಬಂದಿದ್ದಾಳೆ. ಏನು ಮಾಡಬೇಕು ಅವಳಿಗೆ? ಇವಾಗ ಮತ್ತೆ ಕಳಿಸ್ತಾ ಇದ್ದಾಳೆ ನನಗೆ. ಇವಾಗಲೇ ವಾಕಿಂಗ್ ಮಾಡಿ ಸುಸ್ತಾಗ್ಬಿಟ್ಟು ಬಂದಿದ್ದೀನಿ ನಾನು.
ಭಾರಿ ರೌಂಡ್ ಹಾಕಿದ್ದೆ
ಸೊ ಏನು ಗ್ರೀನ್ ಟೀನ ಕುಡಿತಾ ಇರೋದು?
ಅಲ್ಲ,
ಏನೇನೋ ಕುಡಿತಾ ಇದ್ದಾರೆ. ನಮ್ಮಂತ ಯಪ್ಪ ಗ್ರೀನ್ ಟೀ ಕುಡ್ದೆ ಗಾಯ್ಸ್, ಯಪ್ಪ ಒಂಥರ ಒಬ್ಬೊಬ್ರು ಚೆನ್ನಾಗೇ ಇಲ್ಲ. ಜೀವನದಲ್ಲಿ ಕುಡಿಯಲ್ಲ ನಾನು, ನಾರ್ಮಲ್ ಟೀನೇ ಕುಡಿದೀನಿ ಬೇಕಾದ್ರೆ, ನನಗಂತೂ ಕುಡಿಯೋಕ್ಕಾಗಲ್ಲ.
ಅದು ಒಂದ್ಸಲ ಅಭ್ಯಾಸ ಆಗಂಗೆ ಆಮೇಲೆ ಆಮೇಲೆ ಅದೇ ಚಂದ ಅನ್ಸುತ್ತೆ, ಬಿಟ್ಟಿರಕ್ಕೆ ಆಗಲ್ಲ.
ಹೌದಾ?
ನನ್ಗೆ ಇವಾಗ ಆಗದೇ ಇಲ್ಲ ಫ್ರೆಂಡ್ಸ್ ಬಿಟ್ಟಿರಕ್ಕೆ. ಗ್ರೀನ್ ಟೀ ಒಂದ್ಸಲ ಅವಾಗ ತಗೊಂಡ್ ಕೊಡ್ತಾರೆ, ಇವಾಗ ಬಿಟ್ಟಿರಕ್ಕೆ ಆಗಲ್ಲ. ಗ್ರೀನ್ ಟೀನ ಕುಡಿಬೇಕು, ಏನಾದ್ರು ಕುಡಿಬೇಕು ಅಂತಂದ್ರೆ ಗ್ರೀನ್ ಟೀ ಕೊಡ್ತೀನಿ.
ಮೆಡಿಕಲ್ಗೆ ಹೋಗಿದ್ದೆ, ಅಪೋಲೋ ಮೆಡಿಕಲ್ಗೆ. ಅಲ್ಲಿ ಏನೇ ತಗೊಂಡ್ರು ಒಂದು ಪ್ಯಾಕೆಟ್ ಫ್ರೀ ಇತ್ತು. ಗ್ರೀನ್ ಟೀ ಕುಡಿತಾಳಲ್ಲ ಅಂತ ಇದೊಂದು ಪ್ಯಾಕೆಟ್ ತಗೊಂಬಂದೆ. 100 ರೂಪಾಯಿಗೆ 3 ಪ್ಯಾಕೆಟು. ಇದು ನಾವು ಹೊರಗಡೆ ತಗೊಂಡ್ರೆ 170 ರೂಪಾಯಿ ಇದ್ರ ಮೇಲೆ. 25 ಟೀ ಬ್ಯಾಗ್ ಇದೆ, 25 ದಿನ ಓಡಿಸ್ಬೋದು. ಸೊ ಇದು ಅಪೋಲೋದವ್ರದ್ದು. ಎಷ್ಟು ಚೆನ್ನಾಗಿದೆ ಇಲ್ಲ ಗೊತ್ತಿಲ್ಲ, ಕುಡ್ದು ನೋಡಿದ್ರೆ ಚೆನ್ನಾಗಿ.
ಚೆನ್ನಾಗಿದೆ, ಕೊಡ್ತೀವಿ. ತುಳಸಿ ಫ್ಲೇವರು,
ಹಾಂ, ತುಳಸಿ ಫ್ಲೇವರ್ ಕೊಟ್ಟಿದ್ದಾನೆ. ಅದನ್ನು ತುಳಸಿ ಫ್ಲೇವರೇ.
ಅದು ತುಳಸಿ ಫ್ಲೇವರ್ ಲೆಮನ್ ಜಾಸ್ತಿ ಅದ್ರಲ್ಲಿ, ಲೆಮನ್ದು ಜಾಸ್ತಿ ಐತೆ, ಹುಳಿ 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 ಅಂಶ ಅದು.
ಯಾವುದು ಅಪೋಲೋದ
ಅದನ್ನ ಅಲ್ಲ, ಇದು ನಾವು ತಂದಿದ್ವಿ ಬೆಳಗ್ಗೆ ಕೊಟ್ರಲ್ಲ
ಲಿಪ್ಟಾನ್. ಸೊ ಓಕೆ ಗೈಸ್, ಇವಾಗ ಹಾಲು ತಗೊಂಬಿಟ್ಟು ಬರೋಣ. ಪಾಪ ಕರ್ಕೊಂಡು ಹೋಗ್ಲಾ? ಇಲ್ಲೇ ಇಲ್ಲ ಯಪ್ಪ ಬೇಡ.
ಪಾಪ ಕರ್ಕೊಂಡೋಗಿ ಹೆವಿ ಕ್ವಾಟ್ಲೆ ಕೊಡ್ತಾನೆ ಫ್ರೆಂಡ್ಸ್ ಅವನು ನಂಗೆ.
ಇವ್ರಿಗೊಂದು ಟಾಸ್ಕ್ ಇವಾಗ ನಾವು ಹೋಗ್ಬಿಟ್ಟು ಬರೋ ಹೊತ್ತಿಗೆ ಪಾತ್ರೆ ತೊಳಿಬೇಕು ಅಂತ.
ಇದೇನ್ ಬಿಗ್ ಬಾಸ್ ಕೆಟ್ಟ ಆಯ್ತಾ?
ಅಲ್ಲ, ಹೋಟ್ಲಲ್ಲಿ ತಗೊಂಬಂದು ತಿಂದರೆ ಬೆಸ್ಟ್ ಆಯ್ತಿತ್ತು. 30 30 30 ರೂಪಾಯಿ, 60 ರೂಪಾಯಿ ಮುಗ್ದೋಯ್ತು. ಇವಾಗ ಮಾಡಿದ್ರೆ ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ ಅಂತ ಪ್ಲ್ಯಾನ್. ಹಾಲು ತಗೊಂಬರಕ್ಕೆ ಹೋದ್ರೆ ಹೋದರ ಹತ್ರ ಬಂದರ ಹತ್ರ ಎಲ್ಲ ನೋಡ್ಕೊಂಡು ನಗಾಡ್ಕೊಂಡು ಹುಡುಗಿ ಥರ ಎಲ್ಲ ಹುಡುಗಿನ ಹುಡುಗಿನ ಅಂತ ಕೇಳ್ತಾರೆ ಇವ್ರು. ಹೊರಗಡೆ ಹೋಗ್ಬಿಟ್ಟು ಹಾಲು ತಗೊಂಬಿಟ್ಟು ಬಂದ. ಬರೋದಕ್ಕೆ ಮುದ್ದು ಚಪಾತಿ ಐತೆ ಮುದ್ದು, ಅದನ್ನೇ ತಿನ್ನೋಣ. ಇವಾಗ ತಿಂಡಿ ಎಲ್ಲ ಕ್ಯಾನ್ಸಲ್, ನನಗಿನ್ನ ಈಸಿ ಆಯಿತು. ಚಪಾತಿ ನೆನ್ನೆದೆಲ್ಲ ಪರವಾಗಿಲ್ಲ, ತಿನ್ನೋಣ. ರಾತ್ರಿ ಮಾಡಿದ್ದು ಮೆಕ್ಕಿದೆ. 5-6 ಚಪಾತಿ ಇದೆಯಾ? 5 ಚಪಾತಿ ಇದೆ ಅಂತ, ನನಗೆ 3 ಅವಳಿಗೆ 2.
5
ಸೊ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಏನಾರು ಮಾಡ್ಕೊಂಡ್ರಾಗುತ್ತೆ. ಸೊ ನಂದು ಟಿಫನ್ ಕತೆ ಮುಗೀತು. ಟೊಮೊಟೊ ಕಾಯಿ ಚಟ್ನಿ ಇದೆ, ಅದಕ್ಕೆ ಜೈ ಅನ್ಸ್ಬೋದು. ಟೊಮೊಟೊಸ್ ಇಲ್ಲ ತರಕಾರಿ ಸಾರಿದೆ, ಇಲ್ಲ ಕ್ಯಾಪ್ಸಿಕಮ್ ಕರಿ ಇದೆ, ಯಾವ್ದಾದ್ರು ಓಕೆ ಆಗುತ್ತೆ. ತಿಂದ್ಬಿಟ್ಟು ಏನ್ರಿ ಅದು ಮಕ್ಕ ಹಾಕೊಂಡಿರೋದು? ಅರಿಶಿನ.
ಅಲ್ಲ, ಅದೆಲ್ಲ ಹೇಳ್ಬೇಕು.
ನಾನು ಗೆಸ್ ಮಾಡ್ತೀನಿ ಬನ್ರಿ. ಬಾಯ್ ಬಾ ಹತ್ರ ನೋಡ್ಕೊಂಡು ಗೆಸ್ ಮಾಡ್ಬೇಕು.
ಏನು ಏನು ಆ ಕಡೆ ಇಲ್ಲ.
ನೋಡಿ ಗೈಸ್,
ಏ
ಟೊಮೊಟೊ ಸಕ್ಕರೆ
ನೋಡಿ ಫ್ರೆಂಡ್ಸ್, ಎಲ್ಲ ಹೆಂಗ ಹೇಳ್ತಾರೆ
ಕರೆಕ್ಟ್ ತಾನೆ? ಟೊಮೊಟೊ ಸಕ್ಕರೆ.
ಎಲ್ಲ ಹೇಳ್ಬೇಕು.
ಎಸ್ ಗೈಸ್, ಅದೇ ಚೆನ್ನಾಗಿ ಒಂಥರ ಸ್ಕ್ರಬ್ ಮಾಡ್ಕೊಂತಾರೆ. ಮಕ್ಕಳಿರಲ್ಲ ಅದೆಲ್ಲ ಹೋಗ್ಲಿ. ಊರಿಗೆ ಹೋಗ್ಬಿಟ್ಟು ಬಂದಿದ್ದಾಳಲ್ಲ, ಕರ್ಗಾಗ್ಬಿಟ್ಟಿದ್ದೀನಿ ಅಂತ ಯಾರು ಹೇಳ್ಬಿಟ್ಟವ್ರೆ. ಅದಕ್ಕೆ ಮತ್ತೆ ಊರಿಗೆ ಹೋಗ್ತಾಳಲ್ಲ, ಅಷ್ಟೊತ್ತಿಗೆ ಮತ್ತೆ ಒಂಚೂರು ಬೆಳಗಾಗ್ಬಿಟ್ಟು ಹೋಗ್ಬೇಕು ಅಂತ ಪ್ಲ್ಯಾನ್.
ಆ ಥರ ಏನಿಲ್ಲ
ಹಾಂ, ಇನ್ಯಾವ ಥರ ನೋಡಿ ನೋಡಿ, ಕೈ ತೊಳೆ ಅಲ್ಲ ಪಾತ್ರೆ ತೊಳೆಯಕ್ಕೆ ನೋಡಿ ಗೈಸ್, ಕೈಯೆಲ್ಲ ಗುಳ್ಳೆ ಆಯ್ತವೆ ಅಂತ ಎಲ್ಲೋ ಮೂಲೆಯಲ್ಲಿ ಬಿದ್ದಿದ್ರೆ ಇಟ್ಕೊಂಡವಳು. ಮತ್ತೆ 2 ವರ್ಷನ 3 ವರ್ಷನ ಆಯ್ತು ಅವ್ರು ತರಿಸಿ.
ನಿಜವಾಗ್ಲೂ ಫ್ರೆಂಡ್ಸ್ ಅಲ್ಲಿ
ಹ್ಞೂ ಕರೆಕ್ಟ್, ಅವ್ನು ಮದುವೆ ಆಗಿ ವಸ್ತ್ರಲ್ಲಿ ತರಿಸಿದ್ದು ನಾನು.
ಫುಲ್ಲು ಗುಳ್ಳೆ ಆಗ್ಬಿಟ್ಟಿತ್ತು. ಪಾತ್ರೆ ನಾವೇ ತೊಳಿತಿದ್ದಿಲ್ಲ, ಇಲ್ಲಿ ಬಂದಾಗ ಪಾತ್ರೆ ತೊಳೆಯಕ್ ಸ್ಟಾರ್ಟ್ ಮಾಡಿದ್ನಲ್ಲ, ಕೈಯಲ್ಲೆಲ್ಲ ಫುಲ್ಲು ನೀರ್ ನೀರ್ ಗುಳ್ಳೆ ಆಗುತ್ತೆ ಫ್ರೆಂಡ್ಸ್.
ಹ್ಞೂ 6 ತರಿಸಿದ್ದು, 2 ಹಾಳಾಗವೆ, 4 ಹಂಗೆ ಎತ್ತಿಕ್ಕಿದ್ಲು. ನಾನೇ ಎತ್ತಿಕ್ಕಿದ್ದೆ, ಯಾವ ಥರ ಯೂಸ್ ಆಯ್ತು. ಇವಾಗ ಮನೆಯಿಂದ ತಗೊಂಡಿದ್ದಾಳೆ, ಊರಿಂದ ಬಂದಾಗಿದ್ದ. ಎಸ್, ನೆನ್ನೆದು ಚಪಾತಿ ಇಲ್ಲೇ ಇದೆ, ಬಿಸಿ ಮಾಡ್ಬೇಕು ಇವಾಗ, ಇಟ್ಟಿದ್ದೀನಿ. ಸೊ ಹಾಗೆ ನೆನ್ನೆದು ಕ್ಯಾಪ್ಸಿಕಮ್ ಕರಿ ಒಳಗಡೆ ಪಾಪುಗೆ ತಿನ್ನಿಸ್ತಾ ಇದ್ದಾಳೆ ಗೈಸ್. ಅವನು ಅಂತೂ ಹಠ ಮಾಡ್ತಿದ್ದಾನೆ, ಅಳ್ತಾ ಇದ್ದಾನೆ, ಬೇಗ ಕೊಡು ಬೇಗ ಕೊಡು ಅಂತ. ಈ ಮಕ್ಳುಗಳು ನೋಡ್ಬಿಟ್ರೆ ಸಾಕು, ಅದನ್ನು ಬೇಗ ಬೇಗ ಕೊಡಿ ಕೊಡಿ ಅಂತಾರೆ. ಹೊಟ್ಟೆ ಹಸ್ತಿರುತ್ತೆ, ಆದ್ರೂ ನನ್ನ ಮಗ ಹಂಗೆ ಜಾಸ್ತಿ ಹಠ ಮಾಡೋದು, ನೋಡ್ತಿದ್ದಂಗೆ ಕೊಟ್ಬಿಡು ಪಟ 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 ಅಂತ. ಸುಡ್ತಾ ಇರುತ್ತೆ, ಬಾಯಿಗೆ ಹಾಕೊಂಡ್ಬಿಟ್ರೆ ಬಾಯೆಲ್ಲ ಗುಳ್ಳೆ ಆಗ್ಬಿಡಲ್ವಾ. ನವಿ, ನಿನ್ಗೂ ಬಿಸಿ ಮಾಡ್ಬೇಕೇನೆ? ಉತ್ತರ ಇಲ್ಲ ಅಂದ್ರೆ ನಾವು ಬಿಸಿ ಮಾಡ್ಕೊಳ್ಳ ಗೈಸ್. ಅವಳೇ ಬಿಸಿ ಮಾಡ್ಕೊಂಡು ತಿಂತಾಳೆ. ಆದ್ರೆ ಇವತ್ತು ಅವ ಪೂಜೆ ಅಲ್ವಾ, ಪೂಜೆ ಮಾಡ್ಬಿಟ್ಟು ತಿಂತಾಳೆ ಏನೋ ಗೊತ್ತಿಲ್ಲ, ಇಲ್ಲ ಮುಂಚೆ ತಿಂತಾಳೋ ಗೊತ್ತಿಲ್ಲ. ರೆಸ್ಪಾನ್ಸ್ ಮಾಡಿಲ್ಲ ನನಗೆ ಅವಳು, ನಮ್ಗೆ ಬೇಯಿಸಲ್ಲ ಅವಳಿಗೆ.
ಅದೇ ನೀರ್ ಕೊಡ್ರಿ
ನೋಡಿ ಇವಾಗ ನೀರು ಕೊಡಿ ಅಂತ ಅವಳು. ಇಷ್ಟೊತ್ತಕ ನಮ್ಗೆ ಹೋಗಿದ್ದು ಕೇಳಿಸಿಲ್ಲ ಅವಳಿಗೆ. ಯಾರು ಹೋಗ್ತಾ ಇರೋದು ಕೇಳಿಸ್ತಾ ಇಲ್ಲ ನಮಗೂನು.
ಬಿಡು. ಐತೆ
ನೋಡು ನೋಡಿ ಗೈಸ್, ಐತೆ ನಿನ್ಗೆ ಐತೆ ಅಂತ ಅವಳೆ. ಆ
ಐತೆ ನೀರು.
ಐದಂತಲ್ಲೇನು ಬಚಾವು ನಾನು. ಕೇಳಿಸುತ್ತೆ ಅವಳ ವಾಯ್ಸು ನಿಮಗೆ ಕೇಳಿಸಿಲ್ಲ ಅನ್ಸುತ್ತೆ. ಅವಳು ಏನು ಮಾತಾಡ್ತಾಳೆ ನಾನು ಇಲ್ಲೇ ಬ್ಯಾಕ್ಗ್ರೌಂಡಲ್ಲಿ ಕೊಡ್ತೀನಿ. ಸೊ ಇವಾಗ ಇದನ್ನೆಲ್ಲ ಮಾಡ್ಕೊಂಡು ಬೇಯಿಸ್ಕೊಂಡು ತಿಂದ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ಗೈಸ್. ನೆಕ್ಸ್ಟ್ ಟೈಮ್ ನಿಮಗೆ ದೇವಸ್ಥಾನಕ್ಕೆ ಹೋಗ್ಬೇಕು, ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಇಲ್ಲಿದ್ದಕ್ಕೆ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಪ್ರತಿದಿನ. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ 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 ಮಾಡ್ರಿ.
ಬಾಯ್.